ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದೆ. ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ನಾನು ಆಗಲೇ ಎಲ್ಲ ವಿಷಯಗಳನ್ನು ಕಲೆಕ್ಟ್ ಮಾಡಿ ಈಗ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಹಾಗಿದ್ರೆ ಇವತ್ತು ಯಾವ ಹಣ್ಣು, ತರಕಾರಿ, ಸೊಪ್ಪಿನ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ? ಸೊ ಇವತ್ತು ನಾವು ಸ್ಟ್ರಾಬೆರಿಯನ್ನು ತೆಗೆದುಕೊಳ್ಳೋಣ. ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಲಾಭವನ್ನು ಪಡಿತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಪ್ರತಿನಿತ್ಯ ನಾವು ಎಲ್ಲ ಹಣ್ಣುಗಳನ್ನು, ತರಕಾರಿಗಳನ್ನು, ಸೊಪ್ಪನ್ನು ತಿನ್ನೋದು ದೇಹಕ್ಕೆ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತೇ ಇದೆ. ಸೊ ಅದರಲ್ಲೂ ಕೂಡ ಆ್ಯಪಲ್ ಆಗಿರಬಹುದು, ಕಿತ್ತಳೆ ಹಣ್ಣಾಗಿರಬಹುದು, ಬಾಳೆಹಣ್ಣಾಗಿರಬಹುದು, ಇದನ್ನೆಲ್ಲ ಪ್ರತಿನಿತ್ಯ ತಿಂತಾ ಬಂದರೆ ನಿಜಕ್ಕೂ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕಿಂತ ಹೆಚ್ಚಿನ ಪೋಷಕಾಂಶಗಳನ್ನು ಹೊಂದಿರುವಂತಹ ಈ ಸ್ಟ್ರಾಬೆರಿಯನ್ನು ಪ್ರತಿನಿತ್ಯ ತಿಂತಾ ಬಂದರೆ ಫ್ಯಾಟನ್ನು ಬರ್ನ್ ಮಾಡ್ಬೋದು ಮತ್ತು ನಮ್ಮ ಹೆಲ್ತನ್ನು ಚೆನ್ನಾಗಿಟ್ಕೋಬಹುದು. ಪ್ರೋಟೀನ್ಸ್ ಭರಿತವಾದಂತಹ ಹಣ್ಣು ಅಂತ ಹೇಳ್ಬೋದು. ಸೊ ಆದ್ದರಿಂದ ನಾವು ಪ್ರತಿನಿತ್ಯ ತಿಂತಾ ಬಂದರೆ ಇದನ್ನೆಲ್ಲ ಬಿಟ್ಟು ಇನ್ನೇನು ಉಪಯೋಗ ಇದೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ಈ ಎಲ್ಲ ಬೇರೆ ಹಣ್ಣುಗಳಿಗೆ ಕಂಪೇರ್ ಮಾಡಿದ್ರೆ ಸ್ಟ್ರಾಬೆರಿ ಹಣ್ಣಿಗೆ ತುಂಬಾ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡುವಂತಹ ಕೆಪಾಸಿಟಿ ಇದೆ. ಸೊ ಆದ್ದರಿಂದ ನಾವು ಹೆಚ್ಚಾಗಿ ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಅವರು ಆ್ಯಕ್ಟಿವ್ ಆಗಿರೋದಕ್ಕಾಗಲಿ ಅಥವಾ ಮಕ್ಕಳು ಆಟ ಆಡೋದಂತೂ ಇದ್ದೇ ಇರುತ್ತೆ, ಆಚೆ ಆಗಿರಬಹುದು, ಮನೆಯಲ್ಲಾಗಿರಬಹುದು. ಸೊ ಹೆಚ್ಚಾಗಿ ಆಟ ಆಡಿದಾಗ ಆಚೆಯಲ್ಲಿರುವಂತಹ ಧೂಳು, ಅವರು ಉಸಿರಾಟದಲ್ಲಿ ಗಾಳಿಯಿಂದ ಬ್ಯಾಕ್ಟೀರಿಯಾಗಳು ದೇಹದ ಒಳಗೋಗಿರಬಹುದು. ಸೊ ಅದನ್ನೆಲ್ಲ ಫೇಸ್ ಮಾಡೋದಕ್ಕೆ ಬ್ಯಾಕ್ಟೀರಿಯಾಗಳು ಅಂದರೆ ಆ್ಯಂಟಿ ಬ್ಯಾಕ್ಟೀರಿಯಾಸ್ ಬೇಕಲ್ವಾ? ಸೊ ಅದನ್ನೆಲ್ಲ ಕ್ರಿಯೇಟ್ ಮಾಡೋದಕ್ಕಾಗಿರಬಹುದು ಅಥವಾ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ಇದು ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಸೊ ಆದ್ದರಿಂದ ಮಕ್ಕಳಿಗೆ ಹೆಚ್ಚಾಗಿ ಸ್ಟ್ರಾಬೆರಿಯನ್ನು ಕೊಡೋದು ಉತ್ತಮ ಅಂತ ಹೇಳ್ಬೋದು. ಇದಲ್ಲದೆ ದೊಡ್ಡವರು ಕೂಡ ತಿನ್ನಬಹುದು, ಯಾಕೆಂದರೆ ಅವ್ರೂ ಕೂಡ ವರ್ಕ್, ಆಚೆ ಓಡಾಟ ಎಲ್ಲ ಇರುತ್ತಲ್ವ, ಅವರು ಕೂಡ ಹೆಚ್ಚಾಗಿ ಹುಷಾರು ತಪ್ತಾ ಇದ್ದರೆ ಅಥವಾ ಪದೇ ಪದೇ ಜ್ವರ ಬರ್ತಾ ಇದ್ದರೆ ಇದರ ವಿರುದ್ಧ ಹೋರಾಡೋದಕ್ಕೆ ರೋಗ ನಿರೋಧಕ ಶಕ್ತಿ ಇನ್ಕ್ರೀಸ್ ಆಗಲೇಬೇಕು. ಸೊ ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಇನ್ಕ್ರೀಸ್ ಆಗುತ್ತೆ ಮತ್ತು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಒಂದು ಬೌಲ್ ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ 13% ಆಫ್ ಫೈಬರ್ ಅಂಶ ನಿಮ್ಮ ದೇಹದ ಒಳಗೋಗುತ್ತೆ. ಸೊ ಫೈಬರ್ ಅಂಶ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಮ್ಮ ಜೀರ್ಣಕ್ರಿಯೆಗೆ. ದೇಹದ ಜೀರ್ಣಕ್ರಿಯೆ ಚೆನ್ನಾಗಾಗಬೇಕಂದ್ರೆ, ಅಂದರೆ ಅಜೀರ್ಣದ ಸಮಸ್ಯೆ ಆಗಿರಬಹುದು, ಹೊಟ್ಟೆ ಕಟ್ಟೋದಾಗಿರಬಹುದು, ಹೊಟ್ಟೆ ನೋವು, ಈ ಥರ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಇನ್ನಷ್ಟು ಮಾಹಿತಿಯನ್ನು ನೀಡ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇದಲ್ಲದೆ ಹೆಚ್ಚಾಗಿ ಇದು ಸ್ವಲ್ಪ ಹುಳಿನೂ ಇರುತ್ತೆ ಹಣ್ಣು. ಸೊ ತುಂಬ ಜನಕ್ಕೆ ಇಷ್ಟ ಕೂಡ, ಸ್ವಲ್ಪ ಕಾಸ್ಟ್ಲಿ ಕೂಡ. ಬಟ್ ಕಾಸ್ಟ್ಲಿ ಆದರೂ ತಿಂದೇ ಇದ್ದರೆ ದೇಹಕ್ಕೆ ಮೋಸ ಮಾಡ್ದ ಆಗುತ್ತೆ. ಸೊ ಆದ್ದರಿಂದ ತಿನ್ನೋದು ಉಪಯುಕ್ತ ಅಂತ ಹೇಳ್ಬೋದು. ಇದರಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಇರುತ್ತೆ. ಸೊ ವಿಟಮಿನ್ ಸಿ ಪ್ರತಿ ವಿಡಿಯೋದಲ್ಲಿ ನಾನು ಹೇಳೋ ಹಾಗೆ ಸ್ಕಿನ್ ಕೇರ್ಗೆ ತುಂಬಾ ಇಂಪಾರ್ಟೆಂಟ್. ಚರ್ಮಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಯಾವುದೇ ಆಗಿರಲಿ, ಅದು ಪಿಂಪಲ್ ಮಾರ್ಕ್ಸ್ ಆಗಿರಬಹುದು, ಪಿಂಪಲ್ ಆಗಿರಬಹುದು, ಮತ್ತು ಅಲರ್ಜಿ ಆಗಿರಬಹುದು, ಕಡಿತ ಇರಬಹುದು, ಯಾವುದೇ ಸಮಸ್ಯೆ ಇದ್ರೂ ಕೂಡ ಈಸಿಯಾಗಿ ನಿವಾರಣೆಯನ್ನು ಕೊಡುತ್ತೆ, ಸ್ಕಿನ್ ಕೇರ್ ಮಾಡುತ್ತೆ ಮತ್ತು ಹೊಳೆಯುವಂತಹ ತ್ವಚೆ ಕೊಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇದಲ್ಲದೆ ನಾವು ಪ್ರತಿನಿತ್ಯ ಈ ಸ್ಟ್ರಾಬೆರಿಯನ್ನು ತಿಂತಾ ಬಂದರೆ ಕಣ್ಣಿನ ಆರೋಗ್ಯವನ್ನು ವೃದ್ಧಿಸ್ಕೋಬಹುದು. ಚಿಕ್ಕ ವಯಸ್ಸಲ್ಲೇ ಎಲ್ಲರಿಗೂ ಈಗ ಅಂದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಚಿಕ್ಕ ಮಕ್ಕಳಿಗೆ ಕಣ್ಣಲ್ಲಿ ಪೊರೆ ಬರೋದಾಗಿರಲಿ ಅಥವಾ ಕಣ್ಣಲ್ಲಿ ನೀರು ಸೋರೋದಾಗಿರಲಿ ತುಂಬಾ ಅಡಿಕ್ಟ್ ಆಗಿರ್ತಾರೆ ಮೊಬೈಲ್ಗೆ. ಆ್ಯಕ್ಚುಲಿ ಅದು ತಪ್ಪು. ಮಕ್ಕಳಿಗೆ ಸ್ವಲ್ಪ ಮೊಬೈಲನ್ನು ಅವಾಯ್ಡ್ ಮಾಡಿ, ಕಣ್ಣಿಗೆ ಹೆಚ್ಚಿನ ತೊಂದರೆ ಆಗದೆ ಮೊಬೈಲ್ ಮತ್ತು ಸಿಸ್ಟಮ್ಸಿಂದ. ಸೊ ಹಾಗಂತ ಟೆಕ್ನಾಲಜಿನ ಯೂಸ್ ಮಾಡ್ಕೊಬಿಡಿ ಅಂತ ಹೇಳ್ತಾ ಇಲ್ಲ. ಸೊ ಲಿಮಿಟೆಡ್ ಆಗಿರಲಿ ಎಲ್ಲ ಕೂಡ. ಯಾವುದೇ ಆಗಿದ್ದರೂ ಅತಿಯಾದರೂ ಅಮೃತ ಕೆಲವೊಮ್ಮೆ ವಿಷ ಆಗಿಬಿಡುತ್ತೆ. ಸೊ ದೊಡ್ಡವ್ರು ಹೇಳ್ದಂಗೆ ನಾವು ಕೇಳಬೇಕಾಗುತ್ತೆ. ಅದರಿಂದ ಸ್ವಲ್ಪ ಮೊಬೈಲ್ ಅವಾಯ್ಡ್ ಮಾಡಿ ಮತ್ತು ಅವ್ರ ಕಣ್ಣಿನ ಆರೋಗ್ಯವನ್ನು ಇನ್ಕ್ರೀಸ್ ಮಾಡೋದಕ್ಕೆ ಹಣ್ಣು ತರಕಾರಿಯನ್ನು ಕೊಡೋದಕ್ಕೆ ಟ್ರೈ ಮಾಡಿ. ಅವ್ರು ತಿನ್ನಲ್ಲ ಅಂತಂದರೂ ತಿನ್ನಿಸ್ಲೇಬೇಕು. ಅವರ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಇದನ್ನೆಲ್ಲ ತಿನ್ನಿಸ್ಲೇಬೇಕಾಗುತ್ತೆ. ಅದ್ರ ಜೊತೆಗೆ ಈಗ ಸ್ಟ್ರಾಬೆರಿ ಕೂಡ ಆ್ಯಡ್ ಮಾಡಿ ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ಅವರ ಕಣ್ಣಿನ ಆರೋಗ್ಯ ಕೂಡ ಚೆನ್ನಾಗಿ ನೋಡ್ಕೋಬಹುದು. ಇದಲ್ಲದೆ ಪ್ರತಿನಿತ್ಯ ನಾವು ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಷ್ಟು ಲಾಭ ಸಿಗುತ್ತೆ, ಏನೇನು ಅವಶ್ಯಕತೆ ಇರುತ್ತೆ ನಮ್ಮ ದೇಹಕ್ಕೆ, ಯಾವ ಯಾವ ಪೋಷಕಾಂಶಗಳು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳೋದಾದರೆ, ಎಲ್ಲ ಹಣ್ಣು ತರಕಾರಿಯಲ್ಲೂ ಮ್ಯಾಕ್ಸಿಮಮ್ ಇರುವಂತಹ ಪೋಷಕಾಂಶಗಳು ಯಾವ್ದ್ಯಾವುದು ಅಂತಂದರೆ ಪ್ರೋಟೀನ್ಸ್, ವಿಟಮಿನ್ಸ್, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಕಬ್ಬಿಣಾಂಶ, ಖನಿಜಾಂಶ, ಇನ್ನಿತರ ಕೆಲವೊಂದು ಅಂಶಗಳು ಮುಖ್ಯವಾಗಿ ಇರುತ್ತೆ. ಸೊ ಅದನ್ನೆಲ್ಲ ನಮ್ಮ ದೇಹದ ಒಳಗೆ ಸೇರಿಸೋದ್ರಿಂದ ನಮ್ಮ ದೇಹ ಆ್ಯಕ್ಟಿವ್ ಆಗಿಡೋದಕ್ಕೆ ಅಥವಾ ಯಾವುದೇ ರೋಗ ಇದ್ರೂ ಅದನ್ನು ಹೊಡೆದೋಡ್ಸೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇನ್ನು ಸ್ಟ್ರಾಬೆರಿಯನ್ನು ತಿಂತಾ ಬಂದರೆ ನಿಜಕ್ಕೂ ಯಾವುದೇ ರೀತಿಯ ಕ್ಯಾನ್ಸರನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇದಕ್ಕೆ ಇದೆ. ಸೊ ಇದು ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ನಿಮ್ಮ ದೇಹದಲ್ಲಿ ಕೆಲವೊಂದು ಕ್ಯಾನ್ಸರನ್ನು ಉತ್ಪತ್ತಿ ಮಾಡುವಂತಹ ಜೀವಕೋಶಗಳನ್ನು ಅದರ ವಿರುದ್ಧ ಹೋರಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಅದಲ್ಲದೆ ಫ್ರೀ ರ್ಯಾಡಿಕಲ್ ವಿರುದ್ಧ ಕೂಡ ಹೋರಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಆದಷ್ಟು ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ತಿಂತಾ ಬಂದರೆ ಯಾವುದೇ ರೀತಿಯ ಕ್ಯಾನ್ಸರನ್ನು ನಿವಾರಣೆ ಮಾಡ್ಕೋಬಹುದು. ನಿತ್ಯ ನಾವು ಸ್ಟ್ರಾಬೆರಿಯನ್ನು ತಿಂದರೆ ವಯಸ್ಸಾದ ನಂತರ ಕಾಣಿಸ್ಕೊಳ್ಳುವಂತಹ ಸ್ಕಿನ್ ಏನಾಗುತ್ತೆ, ಸುಕ್ಕುಗಟ್ಟೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕಪ್ಪಗಾಗುತ್ತೆ ಮತ್ತು ಸುಕ್ಕುಗಟ್ಟುತ್ತೆ, ಮತ್ತು ಡಾರ್ಕ್ ಸರ್ಕಲ್ ಆಗಿರಬಹುದು, ಮತ್ತು black heads, white heads, mouth around black, ಈ ಥರ ಎಲ್ಲ ಸಮಸ್ಯೆಗಳು ಶುರು ಆಗುತ್ತೆ. ಸೊ ಇದನ್ನೆಲ್ಲ ನಿವಾರಣೆ ಮಾಡ್ಕೋಬೇಕಾದ್ರೆ ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ಒಂದು ಬೌಲಷ್ಟು ಸ್ಟ್ರಾಬೆರಿಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಯಾಕೆಂದರೆ ಅದರಲ್ಲಿ ತುಂಬಾ ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ಸ್ಕಿನ್ ಕೇರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ಉರಿಯೂತದ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಮೇಯ್ನಾಗಿ ಹೃದಯದ ಆರೋಗ್ಯ ಚೆನ್ನಾಗಿದ್ದರೆ ನಿಜಕ್ಕೂ ಎಲ್ಲ ಬಾಡಿ ಪಾರ್ಟ್ಸ್ಗಳು ಚೆನ್ನಾಗಿರುತ್ತೆ. ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್ ನೀಟಾಗಿ ಆಗೋದೇ ಹಾರ್ಟಲ್ಲಿ, ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಸೊ ಹಾರ್ಟ್ ಕೇರ್ ಮಾಡಿಕೊಂಡ್ರೆ ಎಲ್ಲ ಭಾಗವನ್ನು ಚೆನ್ನಾಗಿ ನೋಡ್ಕೊಂಡಂತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ಹಾರ್ಟ್ ಕೇರ್ ಮಾಡ್ಕೋಬಹುದು. ಮತ್ತು ಪೊಟ್ಯಾಷಿಯಂ ಅಂಶ ಹೆಚ್ಚಾಗಿ ಹೃದಯದ ಕೇರಿಂಗ್ಗೆ ಬೇಕಾಗಿರೋದ್ರಿಂದ ಪೊಟ್ಯಾಷಿಯಂ ಅಂಶ ಸ್ಟ್ರಾಬೆರಿಲಿದೆ ಅಂತ ಆಗಲೇ ಹೇಳಿದೆ ಅಲ್ವಾ. ಸೊ ನಾವು ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ನಮ್ಮ ಹಾರ್ಟ್ ಕೇರ್ ಕೂಡ ಮಾಡ್ಕೋಬಹುದು, ಹೆಲ್ದಿಯಾಗೂ ಇರಬಹುದು. ಕೆಮಿಕಲ್ಸ್ ಮತ್ತು ವಿಟಮಿನ್ ಸಿ ಇನ್ನಿತರ ಕೆಲವೊಂದು ಅಂಶಗಳು ಇರೋದ್ರಿಂದ ಇದು ಮೆದುಳನ್ನು ಆಕ್ಟಿವ್ ಆಗಿಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಬ್ರೈನ್ಗೆ ಕನೆಕ್ಟ್ ಆಗಿರುವಂತಹ ವೇನ್ಸ್ಗಳನ್ನು ಆ್ಯಕ್ಟಿವ್ ಆಗಿಡೋದಕ್ಕಾಗಲಿ ಅಥವಾ ಬ್ಲಡ್ ಸರ್ಕ್ಯುಲೇಷನ್ಗೆ ಆಗಿರಬಹುದು, ಏನೇ ಸಮಸ್ಯೆ ಇದ್ದರೂ ಅಥವಾ ಮಕ್ಕಳೇನಾದ್ರೂ ಡಲ್ ಆಗಿದ್ದರೆ ಅವರು ಚುರುಕಾಗಿರಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ಅವ್ರಿಗೆ ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ಕೊಡೋದು ಉತ್ತಮ ಅಂತ ಹೇಳಬಹುದು. ಮತ್ತು ಜಾಸ್ತಿ ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡೋದಕ್ಕೆ ಗ್ರಾಸ್ಪಿಂಗ್ ಪವರ್ ಆಗಿರಬಹುದು, IQ power ಆಗಿರಬಹುದು, ಇದನ್ನೆಲ್ಲ ಅವ್ರು ಇನ್ನಷ್ಟು ಆ್ಯಕ್ಟಿವ್ ಆಗಿ ಮತ್ತು ಯೋಚನಾ ಶಕ್ತಿ ಇನ್ಕ್ರೀಸ್ ಆಗೋದಕ್ಕೆ ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ಕೊಡೋದು ಉತ್ತಮ ಅಂತ ಹೇಳಬಹುದು. ಇನ್ನು ಪ್ರತಿನಿತ್ಯ ನಾವು ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ಅದರಲ್ಲಿ 134 mg ಅಷ್ಟು ಪೊಟ್ಯಾಷಿಯಂ ಇರುತ್ತೆ. ಸೊ ಹೃದಯಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ಇದು ಪೊಟ್ಯಾಷಿಯಂ. ಸೊ ಪೊಟ್ಯಾಷಿಯಂ ಅಂಶ ನಮ್ಮ ದೇಹದ ಒಳಗೋದ್ರೆ ಹೃದಯದ ಕೇರಿಂಗ್ ಚೆನ್ನಾಗಿರುತ್ತೆ. ಮತ್ತು ಹೈ BP ಏನಾದರೂ ಇದ್ದರೆ, ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ದರೆ ಅದನ್ನು ಕಂಟ್ರೋಲ್ಗೆ ತರೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ತಾರೆ. ಇದಲ್ಲದೆ ಪ್ರತಿನಿತ್ಯ ನಾವು ಈ ಸ್ಟ್ರಾಬೆರಿಯನ್ನು ತಿಂತಾ ಬಂದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ, ಅಂದರೆ ವೆಯ್ಟ್ ಲಾಸ್ ಮಾಡೋ ಪ್ಲ್ಯಾನಿಂಗಲ್ಲಿ ನೀವಿದ್ದರೆ, ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಇದ್ದರೆ ನೀವೇನಾದ್ರೂ ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಡಯಟ್ ಫುಡ್ನಲ್ಲಿ. ಆದಷ್ಟು ಬೇಗ ನೀವು ಸಣ್ಣ ಆಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. 3 ಟೈಮ್ ಊಟ ಮಾಡ್ತೀರಾ ಮಾಡಿ, ನೋ ವರೀಸ್. ಬಟ್ ಊಟ ಅಲ್ಲ, ಹಣ್ಣು ತರಕಾರಿಯನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ಬೆಳಗ್ಗೆ ತರಕಾರಿಯನ್ನು ತಿಂದರೆ ಮಧ್ಯಾಹ್ನ ಹಣ್ಣು, ಸಂಜೆಗೆ ಜ್ಯೂಸ್, ಎಷ್ಟು ಟೈಮ್ ಆದರೂ ತಿನ್ನಿ. ಬಿಸಿನೀರನ್ನು ಹೆಚ್ಚಾಗಿ ಕುಡೀರಿ. ಸೊ ಮಧ್ಯಾಹ್ನ ಊಟಕ್ಕೆ ನೀವು ಹಣ್ಣನ್ನು ತಿನ್ನಿ ಅಂತ ಹೇಳಿದೆ ಅಲ್ವಾ, ಆ ಹಣ್ಣಿನ ಜೊತೆಗೆ ಈ ಸ್ಟ್ರಾಬೆರಿಯನ್ನು ಮಿಕ್ಸ್ ಮಾಡೋದು ಬೆಟರ್ ಅಂತ ಹೇಳ್ಬಹುದು. ಇನ್ನು ಗರ್ಭಿಣಿಯರು ಹೆಚ್ಚಾಗಿ ಸ್ಟ್ರಾಬೆರಿಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಯಾಕೆಂದರೆ ಫೋಲಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ. ಸೊ ಇದು ಗರ್ಭಿಣಿಯರಿಗೆ ತುಂಬ ಮುಖ್ಯವಾದ ಒಂದು ಅಂಶ ಆಗಿರೋದ್ರಿಂದ ಅವರು ಹೆಚ್ಚಾಗಿ ಸ್ಟ್ರಾಬೆರಿಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಮಗು ಕೂಡ ಆರೋಗ್ಯವಾಗಿರುತ್ತೆ ಮತ್ತು ತಾಯಿ ಕೂಡ ಆರೋಗ್ಯವಾಗಿರೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ತಾರೆ. ಆಗಲೇ ಹೇಳಿದಾಗೆ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೋದು, ವಿಟಮಿನ್ ಬಿ ಹೆಚ್ಚಾಗಿ ಇರುತ್ತೆ. ಸೊ ಕಣ್ಣಲ್ಲಿ ಇತ್ತೀಚೆಗೆ ಕಾಣಿಸ್ಕೊಳ್ಳುವಂತಹ ಕೆಲವೊಂದು ಗುಳ್ಳೆಗಳಾಗಿರ್ಬೋದು, ಕಣ್ಣಿಗೆ ಆಗುವಂತಹ ಗುಳ್ಳೆಗಳನ್ನು ಅವಾಯ್ಡ್ ಮಾಡುತ್ತೆ, ಡಾರ್ಕ್ ಸರ್ಕಲ್ಸ್ನ ಅವಾಯ್ಡ್ ಮಾಡುತ್ತೆ, ಕಣ್ಣು ಕ್ಲೀನಾಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಇನ್ನಷ್ಟು ಮಾಹಿತಿಯನ್ನು ಕೊಡ್ತೀನಿ. ಸ್ಟ್ರಾಬೆರಿಯನ್ನು ತಿನ್ನೋದ್ರಿಂದ ಇನ್ನೇನು ಲಾಭ ಇದೆ ಅಂತಂದರೆ, ನಿಮ್ಗೆ ಏನಾದ್ರು ಡ್ರೈ ಸ್ಕಿನ್ ಇದ್ದರೆ, ಸೊ ನೀರಿನಂಶ ಕಮ್ಮಿ ಆಗಿದ್ರೆ ಡ್ರೈ ಸ್ಕಿನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಡ್ರೈ ಸ್ಕಿನ್ ಇದ್ದರೆ ನಿಜಕ್ಕೂ ಬೇಗ ಮುಖ ಸುಕ್ಕುಗಟ್ಟುತ್ತೆ. 30 ವರ್ಷಕ್ಕೆಲ್ಲ ಮುಖ ಫುಲ್ ಡಲ್ ಆಗಿಬಿಡುತ್ತೆ ಮತ್ತು ಸುಕ್ಕುಗಟ್ಬಿಡುತ್ತೆ, ಡಾರ್ಕ್ ಬ್ಲ್ಯಾಕ್ ಆಗಿಬಿಡ್ತಾರೆ. ಸೊ ಇದೆಲ್ಲ ಬೇಡ ಅಂತಂದರೆ ಪ್ರತಿನಿತ್ಯ ನೀವು ಸ್ಟ್ರಾಬೆರಿಯನ್ನು ತಿಂದರೆ ನಿಜಕ್ಕೂ ಮುಖ ಗ್ಲೋ ಬರುತ್ತೆ ಮತ್ತು ಸುಕ್ಕುಗಟ್ಟೋದಿಲ್ಲ. ಯಾವುದೇ ಪಿಂಪಲ್ ಮಾರ್ಕ್ಸ್ ಆಗಿರಬಹುದು, ಡಾರ್ಕ್ ಸರ್ಕಲ್ ಆಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಇದಲ್ಲದೆ ಸ್ಟ್ರಾಬೆರಿಯನ್ನು ತಿಂತಾ ಬಂದರೆ ಇನ್ನೇನು ಉಪಯೋಗ ಇದೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಡಸ್ಟ್ ಅಲರ್ಜಿ ಆಗಿರಬಹುದು, ಮತ್ತು ಆಚೆ ಜಾಸ್ತಿ ಓಡಾಡಿದ್ರೆ ಅಲರ್ಜಿ. ಕೆಲವೊಬ್ಬರಿಗೆ ಸ್ಪೆಷಲ್ ಏನಂತಂದರೆ ಬಿಸಿಲಲ್ಲಿ ಹೆಚ್ಚಾಗಿ ಓಡಾಡ್ಬಿಟ್ರೆ ಆ ಬಿಸಿಲು ಕಿರಣಗಳಿಗೆ UV ರೇಸಿಂದನೂ ಕೂಡ ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ಥರ ಅಲರ್ಜಿಗಳು ಕೆಲವೊಂದು ಬಾರಿ ತುಂಬಾ ಇರಿಟೇಷನ್ಗಳನ್ನ ಕೊಟ್ಬಿಡುತ್ತೆ. ಕ್ಯೂರ್ ಮಾಡೋಕ್ಕಾಗಲ್ಲಪ್ಪ, ಈ ಇಚಸ್ ತಡ್ಕೊಳಕ್ಕಾಗಲ್ಲಪ್ಪ ಅಂತ ಪಾಪ ಕಷ್ಟ ಬೀಳ್ತಾ ಇರ್ತಾರೆ. ಹೇಳ್ಕೊಳ್ಳೋದಕ್ಕೂ ಆಗಲ್ಲ, ಬಿಡೋದಕ್ಕೂ ಆಗಲ್ಲ, ಯಾರ ಮುಂದೆ ಕಡ್ತಾ ಬಂದರೂ ಕೆರ್ಕೊಳ್ಳೋಕ್ಕೂ ಆಗಲ್ಲ ಪಾಪಚೆ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡೋದಕ್ಕೆ ಅಥವಾ ಅಲರ್ಜಿನ ಅವಾಯ್ಡ್ ಮಾಡೋದಕ್ಕೆ ಸ್ಟ್ರಾಬೆರಿಯನ್ನು ತಿನ್ನಬಹುದು. ಯಾಕೆಂತಂದರೆ ಅದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂತ ಕೆಲವೊಂದು ಅಂಶಗಳಿರುತ್ತೆ. ಸೊ ಅದನ್ನೆಲ್ಲ ಪ್ರೊವೈಡ್ ಮಾಡುತ್ತೆ ದೇಹಕ್ಕೆ. ಅದು ಆ್ಯಂಟಿ ಆಕ್ಸಿಡೆಂಟು ಅಥವಾ ಆ್ಯಂಟಿ ಬ್ಯಾಕ್ಟೀರಿಯಾ ಸೊ ಅಲರ್ಜಿಯನ್ನು ಸೃಷ್ಟಿ ಮಾಡುವಂಥ ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಮತ್ತು ಸ್ಕಿನ್ ಕೇರ್ ಕೂಡ ಚೆನ್ನಾಗಾಗುತ್ತೆ. ವಿಟಮಿನ್ ಸಿ ಹೆಚ್ಚಾಗಿ ಇದೆ ಅಂತ ಆಗಲೇ ಹೇಳಿದೆ. ಹಾಗೂ ಟ್ಯಾನ್ ಆಗಿದ್ರೆ, ಸನ್ ಟ್ಯಾನ್ ಆಗಿದ್ರೆ ಅದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ಹೃದಯದ ಕೇರ್ ಮಾಡುತ್ತೆ, ಕ್ಯಾನ್ಸರ್ನ ಅವಾಯ್ಡ್ ಮಾಡುತ್ತೆ. ನಮ್ಮ ಸ್ಕಿನ್ನನ್ನು ಗ್ಲೋ ಆಗಿ ಮತ್ತು ಹೆಲ್ದಿಯಾಗಿಡೋದಕ್ಕೆ ತುಂಬ ವರ್ಷ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಪ್ರತಿನಿತ್ಯ ಸ್ಟ್ರಾಬೆರಿಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇದಲ್ಲದೆ ಕ್ಯಾನ್ಸರ್ನ ನಿವಾರಣೆ ಮಾಡುತ್ತೆ, ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಕಣ್ಣಿನ ಆರೋಗ್ಯವನ್ನು ಅಂದರೆ ಕಣ್ಣಿನ ದೃಷ್ಟಿಯನ್ನು ಆದಷ್ಟು ತುಂಬ ವರ್ಷ ಚೆನ್ನಾಗಿಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಪೊರೆ ಬರೋದಾಗಿರಬಹುದು ಅಥವಾ ಕಣ್ಣಲ್ಲಿ ನೀರು ಬರೋದಾಗಿರಬಹುದು, ಈ ಥರ ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಸ್ಟ್ರಾಬೆರಿ ಕಾಸ್ಟ್ಲಿ ಅಂತ ತಿನ್ನೋದನ್ನು ಬಿಟ್ಬಿಟ್ರೆ ಆರೋಗ್ಯಕ್ಕೆ ನಾವು ಮೋಸ ಮಾಡ್ದ ಹಾಗಾಗುತ್ತೆ. ಸೊ ಎಲ್ಲ ಹಣ್ಣು ತರಕಾರಿಯನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಸ್ಟ್ರಾಬೆರಿ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹಣ್ಣು, ತರಕಾರಿ, ಸೊಪ್ಪು, ಕಾಳು ಇನ್ನಿತರ ತಿನ್ನುವಂತಹ ಎಲ್ಲ ಪೋಷಕಾಂಶಗಳು ಇರುವಂತಹ ತರಕಾರಿ ಹಣ್ಣುಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನೀವನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಸ್ಟ್ರಾಬೆರಿಯಿಂದ ಆಗುವಂತಹ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.